ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಂದ ಗ್ರಾಮವಾಸ್ತವ್ಯ ಹೂಡೋದಕ್ಕೆ ಆದೇಶ ಕೊಟ್ಟ ನಂತರ ನಾನು ನನ್ನ ಹುಟ್ಟೂರು ಸಿಡಿಬಸ್ಕೋಟೆನ ಆಯ್ಕೆ ಮಾಡಿಕೊಂಡೆ. ನಾವೆಲ್ಲೇ ಬೆಳೀಲಿ, ಎಲ್ಲೇ ಬದುಕಲಿ, ತಾಯಿ ಊರು ಅನ್ನೋದು ನಮಗೆ ದೊಡ್ಡದು. ನಾವು ಊರು ಗೌರವ ಕೊಟ್ಟು ತಲೆಬಾಗಿ ನಡೀತಾ ಇದ್ದೀವಿ. ಊರಲ್ಲಿ ಎಲ್ಲರೂ ನನ್ನ ಲೀಡರ್ಗಳಾಗಿದ್ದಾರೆ, ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಒಳ್ಳೆ ರಸ್ತೆ, ನೀರು, ದೇವಾಲಯಗಳೆಲ್ಲ ಅಭಿವೃದ್ಧಿಗಳು ಚೆನ್ನಾಗಿ ನಡೀತಾ ಇದೆ. ಊರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಕನ್ನಡ ಸಾಹಿತ್ಯ ಪರಿಷತ್ತಿಂದ ನನ್ನನ್ನು ಗ್ರಾಮವಾಸ್ತವ್ಯ ಹೂಡೋದಕ್ಕೆ ಯಾವುದಾದ್ರೂ ಒಂದು ಗ್ರಾಮನ ನೇಮಿಸ್ಕೊಳ್ಳಿ ಅಂತ ಕೇಳಿದಾಗ ನನ್ನ ಹುಟ್ಟೂರು ಸಿಡಿಹೊಸಕೋಟೆನೇ ನಾನು ಆಯ್ಕೆ ಮಾಡಿಕೊಂಡೆ. ನಾನು ರಾತ್ರಿ ಪೂರ್ತಿ ಊರನ್ನು ನಾನು ಭೇಟಿ ಕೊಟ್ಟೆ. ಊರು ಚೆನ್ನಾಗಿದೆ, ಊರು ಜನ ಚೆನ್ನಾಗಿದ್ದಾರೆ, ಎಲ್ಲ ನಾಯಕರುಗಳಾಗಿದ್ದಾರೆ. ಸುಮಾರು ನೂರಾರು ವರ್ಷಗಳ ಇತಿಹಾಸವುಳ್ಳಂತಹ ಹೊಸಕೋಟರಾಯ, ಇದಕ್ಕೆ ಅರ್ಚಕರು ಬಂದು ಕುರುಬರು. ಇಲ್ಲಿ ವಿಶೇಷವಾಗಿ ಏನಂತ ಹೇಳಿದ್ರೆ ಕಣ್ಣು ಮುಂದೆ ನಾನೆ ತಲೆ ಮೇಲೆ ತೆಂಗಿನಕಾಯಿ ಒಡೆಯುವಂಥ ಒಂದು ಜಾತ್ರೆ ನಡೆಯುತ್ತೆ. ನಾವು ಚಿಕ್ಕ ಮಕ್ಕಳಿಂದಲೂ ಈ ಹೊಸಕೋಟರಾಯ ಅಂತ ಹೇಳಿದ್ರೆ ಭಾಳ ಶಕ್ತಿ ಮತ್ತು ಒಳ್ಳೆ ಊರಿಗೆ ಒಳ್ಳೇದಾಗುತ್ತೆ ಅಂತೇಳಿ ಪೂರ್ವಿಕರು ಹೇಳ್ತಾ ಇದ್ದರು. ಅದು ನಂಬಿಕೆ ಇದೆಯೋ ನಂಬಿಕೆ ಇಲ್ವೋ ಅದು ನನಗೆ ಗೊತ್ತಿಲ್ಲ. ನಾನು ಪ್ರಥಮವಾಗಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನನ್ನ ಹುಟ್ಟೂರನ್ನ ನಾನು ಯಾರಿಗೂ ಹೇಳಿದೆ, ಊರು ಏನಾಗಿದೆ, ಯಾವ ರೀತಿ ಇದೆ ಅನ್ನೋದು ನಾನು ವೈಯಕ್ತಿಕವಾಗಿ ನಾನು ಭೇಟಿ ಕೊಟ್ಟೆ. ಈ ಒಂದು ತೆಂಗಿನಕಾಯಿ ಒಡೆಯುವಂಥ ಭಕ್ತಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ಗಳು ಪರೀಕ್ಷೆ ಮಾಡಲು ಬಂದಿದ್ರು ಇಲ್ಲಿ. ನಾನು ನೋಡ್ದಂಗೆ ಅವರೇ ಸ್ವತಃ ತೆಂಗಿನಕಾಯಿನ ತಂದು ಕೊಟ್ಟಾಗ ತಲೆ ಮೇಲೆ ಹೊಡೆದ್ರೆ ಎರಡು ಭಾಗ ಆಗ್ತಾ ಇತ್ತು. ಅದು ನನ್ನ ಕಣ್ಮುಂದೆ ನಡೆದಂಥ ಒಂದು ಘಟನೆ. ಹಾಗಾಗಿ ನಾನು ಪುರಾತನವಾಗಿ ಕಂಡಂತಹ ನನ್ನ ವಯಸ್ಸಲ್ಲಿ ಇಲ್ಲಿ ಒಂದು ಊರಿಗೆ ಒಳ್ಳೇದಾಗುವಂಥ ಭಕ್ತಿ ಭಾವನೆ ಇದೆ ಅಂತ ನಾನು ನಂಬಿದ್ದೀನಿ.
ಸರಿ, ಹಂಗಾದ್ರೆ ಈ ಈ ದೇವಸ್ಥಾನ ಅಭಿವೃದ್ಧಿ ಮಾಡೋ ಮುಂದಿನಲ್ಲಿ ಯಾವ ರೀತಿ ನಿಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಮುಂದೆ ಯೋಜನೆಗಳನ್ನ ರೂಪಿಸ್ಕೊಂತೀರಾ ನೀವು ಅಂತ?
ಸಾಧ್ಯವಾದಷ್ಟು ನಾನು ಈ ಅರ್ಚಕರನ್ನ ಮತ್ತು ಊರು ಗ್ರಾಮಸ್ಥ ಮುಖಂಡರನ್ನ ಭೇಟಿ ಮಾಡಿ ನಮ್ಮಲ್ಲೇನಾದರೂ ಸಹಾಯ ಮಾಡುವಂಥ ಮನೋಭಾವ ಇದ್ದಾಗ ಇಲ್ಲಿ ಒಂದು ಆಶ್ರಮ ಆಗಲಿ ಅಥವಾ ಬಡ ಮಕ್ಕಳಿಗೆ ಇಲ್ಲೊಂದು ಸಭೆ ಸಂದರ್ಭಗಳು ಮತ್ತು ಶಿಬಿರಗಳನ್ನ ಏರ್ಪಡಿಸೋದಕ್ಕಾಗಲಿ ನಮ್ಮ ಸಾಹಿತ್ಯ ಪರಿಷತ್ತಿಂದ ಮತ್ತು ಸರ್ಕಾರ ವತಿಯಿಂದ ಏನಾದರೂ ಮಾರ್ಗದರ್ಶನ ನೀಡೋದಕ್ಕೆ ನಾನು ವೈಯಕ್ತಿಕವಾಗಿ ತೀರ್ಮಾನ ತಗೊತೇನೆ. ನನ್ನ ಸಂಘಟನೆ ಅನುಭವದಲ್ಲಿ ಒಬ್ಬ ಕಲಾವಿದನಾಗಿ, ಉತ್ತಮ ಹೋರಾಟಗಾರನಾಗಿ ಆಂಧ್ರ ತೆಲಂಗಾಣ ಗದ್ದರ ಜೊತೆಯಲ್ಲಿ ನನ್ನ ಧ್ವನಿಯನ್ನು ಕೊಟ್ಟೆ. ತದನಂತರ ಪ್ರಗತಿಪರ ಹೋರಾಟಗಳಲ್ಲಿ ನಾಯಕತ್ವವನ್ನು ತಗೊಂಡು ವಸತಿಹೀನರಿಗೆ ವಸತಿ, ಭೂಹೀನರಿಗೆ ಭೂಮಿ ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗ, ಎಲ್ಲ ಜಾತಿ ಜನಾಂಗಗಳ ಪರವಾಗಿ ಹೋರಾಟಗಳನ್ನು ಮಾಡಿಕೊಂಡು ನಾನು ಬರ್ತಾ ಇದ್ದೆ. ನಾನು ಕಂಡೆ ಡಾಕ್ಟರ್ ಸಿದ್ಧಲಿಂಗಯ್ಯನವ್ರನ್ನ, ನಾನು ಕಂಡೆ ಡಿ ಎಸ್ ವೀರಯ್ಯನವ್ರನ್ನ, ನಾನು ಕಂಡೆ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ, ನಾನು ಕಂಡೆ ಅಟಲ್ ಬಿಹಾರಿ ವಾಜಪೇಯಿಯವ್ರನ್ನ, ಕೇಂದ್ರ ಸಚಿವರುಗಳನ್ನ ಕಂಡೆ, ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕಂಡೆ. ಆದರೆ ನನಗೆ ತೃಪ್ತಿ ಸಿಗದೆ ಇವತ್ತು ನನ್ನ ಸ್ವಂತ ಊರು, ನನ್ನ ಹುಟ್ಟೂರು ಸಿಡಿಹೊಸಕೋಟೆಗೆ ಭೇಟಿ ಕೊಡಬೇಕಂತೇಳಿ ನಾನು ಬಂದೆ. ನನ್ನ ಮಕ್ಕಳು ಉತ್ತಮವಾಗಿ ವಿದ್ಯಾವಂತರಾಗಿದ್ದಾರೆ. ಏನಾದರೂ ಈ ಗ್ರಾಮಕ್ಕೆ ನನ್ನ ಕೈಯಲ್ಲಿ ಆದಷ್ಟು ಸಮಾಜ ಸೇವೆ ಮಾಡಬೇಕಂತೇಳಿ ನಾನು ವೈಯಕ್ತಿಕವಾಗಿ ಬಂದೆ. ಮಾಧ್ಯಮ ಮಿತ್ರರು ನನ್ನ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಇದು ಸುಮಾರು ಸಾವಿರಾರು ವರ್ಷಗಳ ಪಟಾಲಮ್ಮ ದೇವಸ್ಥಾನ.
ಏನೇ ಕಾರ್ಯಕ್ರಮ ಆದ್ರೂ ನಮ್ಮ ಸಿಡಿಬಸ್ಕೋಟೆಗೆ ಇದು ವಾಸ್ತು ಇರ್ತಕ್ಕಂಥ ಜಾಗ. ಯಾವುದೇ ಪಕ್ಷದವರಾಗಿರಲಿ ತನ್ನ ನಾಯಕತ್ವ ಅಭಿವೃದ್ಧಿಗೆ ಇಲ್ಲಿ ಮೊದಲನೇ ಪೂಜೆ ಮಾಡ್ತಾರೆ. ಇದು ನಾನು ಅನೇಕ ಪೂಜೆಗಳಿಗೆ ಬಂದಿದ್ದೀನಿ. ಇಲ್ಲಿ ಜಾತಿ, ಮತ ಭೇದ, ವರ್ಣಭೇದ ಯಾವುದೂ ಇಲ್ಲ ಈ ಈ ತಾಯಿಗೆ. ಇದು ಪಟಾಲಮ್ಮ. ಏಳು ಊರುಗಳನ್ನು ಸೇರಿ ಇಲ್ಲಿ ಜಾತ್ರೆ ಮಾಡಿದಂಥ ದಿನಗಳು. ರಾಜಾಪುರದ ಮಠಾಧೀಶಪತಿ ಮಠಾಧೀಶರು ಇಲ್ಲಿ ಬಂದು ಹೋಗ್ತಂಥದ್ದು ನಾವು ಕಂಡಿದ್ದೀವಿ. ಮತ್ತು ಒಂದು ಕುದುರೆ ಬರ್ತಾ ಇತ್ತು ನಾವು ಬಾಲ್ಯದಲ್ಲಿದ್ದಾಗ. ಅದು ಸೀದಾ ಬಂದು ನಡಿಬೀದಿನಲ್ಲಿ, ಸಿಡಿಬಸ್ಕೋಟೆ ನಡಿಬೀದಿನಲ್ಲಿ ಬಿಳಿ ಕುದುರೆ ನಿಂತು ನೇರವಾಗಿ ದೇವಸ್ಥಾನ ಹತ್ರ ಪ್ರವೇಶ ಮಾಡಿ ಅದು ಯಾವ ದಿಕ್ಕು ಹೋಗ್ತಾ ಇತ್ತು, ಅದು ಶುಭ ಸಂಕೇತ ನಮ್ಮ ಗ್ರಾಮಕ್ಕೆ ಕೊಡ್ತಾ ಇತ್ತು. ಇಲ್ಲಿ ದೊಡ್ಡ ಕೆರೆಗೆ ಹೊಂದ್ಕೊಂಡಿರ್ತಕ್ಕಂಥ ನನ್ನ ಗ್ರಾಮ, ಮತ್ತು ಸುಮಾರು ಮೂರುವರೆ ಸಾವಿರ ಎಕರೆ ಗದ್ದೆಗಳಿರ್ತಕ್ಕಂಥ ಗ್ರಾಮ ಪುಂಜೆಯಾಗಿತ್ತು. ನನ್ನ ಬೇಡಿಕೆ ಏನಂದರೆ ತಾಯಿ ಒಳ್ಳೆ ಮಳೆ ಬೆಳೆ ಕೊಟ್ಟು ರೈತರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ. ಜೊತೆಲಿ ವಾಸ್ತವ್ಯ ಹುಡಿದ್ರು ಈ ಊರು ಊರಿಗೆ ಅವರೇ ನನ್ನ ಮನೆಗೆ ಕರೆದ್ರು. ಮತ್ತು ನನ್ನ ಗುರುಮೂರ್ತಿ ಶಿಕ್ಷಕರು, ರಾಮಮೂರ್ತಿ ಶಿಕ್ಷಕರು ನನ್ನ ಜೊತೆಲಿ ಇದ್ದರು. ಅವ್ರ ಜಾತಿ ಭೇದ ಬಿಟ್ಟು ದಲಿತ ಮನೆಯಲ್ಲಿ ಇವತ್ತು ಮಲಗಿದ್ರು. ಇದು ವಿಶೇಷ ಸುದ್ದಿ. ಮತ್ತು ನಾವು ಈ ಗ್ರಾಮದಲ್ಲಿ ಒಂದು ವಿಶೇಷವಾಗಿ ಎಲ್ಲರನ್ನ ಭೇಟಿ ಮಾಡಿ ಒಂದು ನಿರ್ಧಾರಕ್ಕೆ ಬರಬೇಕಂತೇಳಿ ನಾನು ಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದಲ್ಲಿ ನಮ್ಮ ಶ್ರೀರಾಮುಲು, ಸಾವಪ್ರಕಾಶು, ಸಿ ಕೆ ಚಿನ್ನಪ್ಪ, ಮತ್ತು ಸಿ ಮುನಿರಾಜು, ಮತ್ತು ದಿವಂಗತ ಪಿಳ್ಳಪ್ಪನವರು, ದಿವಂಗತ ಎಂ ಎಲ್ಲಪ್ಪನವರು, ಮತ್ತು ಯಜಮಾನ್ ಚಿನ್ನಪ್ಪನವರು, ಮತ್ತು ಅಪ್ಪೋಜಪ್ಪನವರು, ಇವರೆಲ್ಲ ಸೇರಿ ಊರನ್ನ ಭಾಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಪ್ರತಿ ಬೀದಿಗಳಲ್ಲಿ ಸಿಮೆಂಟ್ ರಸ್ತೆಗಳು, ಕುಡಿಯೋದಕ್ಕೆ ನೀರು, ಮತ್ತು ದೇವಸ್ಥಾನಗಳ ಅಭಿವೃದ್ಧಿ ಪಟ್ಟಿದ್ದಾರೆ. ನನಗೆ ಈ ಊರು ನನ್ನ ಊರಕ್ಕೆ ಭೇಟಿ ನೀಡಿದ್ದಕ್ಕೆ ಸಾರ್ಥಕತೆ ಆಯ್ತು ಅಂತೇಳಿ. ಈ ದೇವಸ್ಥಾನ ಪಟಾಲಮ್ಮನಕ್ಕೆ ಎಷ್ಟು ಇತಿಹಾಸ ಇದೆಯೋ ಅಷ್ಟೇ ಮದ್ದೂರಮ್ಮನ ದೇವಸ್ಥಾನ ಇದು. ನಾವು ಬಾಲ್ಯದಲ್ಲಿದ್ದಾಗ ಜನಗಳ ಒಂದು ಕೋರಿಕೆಯಂತೆ ಇಲ್ಲಿ ಕೋಣನ ಬಲಿ ಇತ್ತು. ಕಾವೇರಮ್ಮ, ಮದ್ದೂರಮ್ಮ, ಮಾಂಕಳ್ಳಮ್ಮ ಈ ಥರ ಅನ್ನೋ ಒಂದು ಅಕ್ಕ ತಂಗಿರುಗಳ ಅಂತ ಹೇಳಿದಾಗ, ಯಾಕಂದರೆ ಬಾಲ್ಯದಲ್ಲಿ ದೊಡ್ಡವರು ಹೇಳಿರ್ತಕ್ಕಂಥ ಇತಿಹಾಸ. ಈ ಕೋಣನ ಬಲಿನ ನಾವೇನೇ ನಿಷೇಧ ಮಾಡಿದ್ವಿ. ಇದನ್ನ ಊರವರೆಲ್ಲ ಸೇರಿ ಈ ಒಂದು ದೇವಸ್ಥಾನನ ಅಭಿವೃದ್ಧಿಪಡಿಸಲಿ. ಇದಕ್ಕೆ ಸಾಧ್ಯವಾದಷ್ಟು ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮತ್ತು ಮಾನ್ಯ ಮುಜರಾಯಿ ಇಲಾಖೆ ಅಧ್ಯಕ್ಷರಾಗಿರ್ತಕ್ಕಂಥ ತಹಶೀಲ್ದಾರನ್ನ ಕರೆಸ್ತೀನಿ. ಊರು ಒಮ್ಮತ ತೀರ್ಮಾನದೊಂದಿಗೆ, ಏಕಾಏಕಿ ನಮ್ಮ ವೈಯಕ್ತಿಕ ತೀರ್ಮಾನವಲ್ಲ, ಊರು ಮುಖಂಡರನ್ನ ಸೇರಿ ಪೂರ್ವಭಾವಿ ಸಭೆಗಳನ್ನ ಕರೆದು ಇತಿಹಾಸವುಳ್ಳಂಥ ದೇವಾಲಯಗಳನ್ನ ಸ್ಥಾಪನೆಗೆ ಒಮ್ಮತ ತೀರ್ಮಾನ ಕೊಡಿ ಅಂತ ಒಂದು ಬೇಡಿಕೆನಿಟ್ಟು ಎಲ್ಲರ ಮನಸ್ಸು, ಎಲ್ಲ ಜಾತಿ ಜನಾಂಗದವ್ರನ್ನ ಕೇಳಿ ಇದನ್ನು ಅಭಿವೃದ್ಧಿ ಪಡಿಸೋಣ ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ.
ಅಭಿವೃದ್ಧಿ.
ಈ ಒಂದು ಸಿಡಿಹೊಸಕೋಟೆ ಗ್ರಾಮದಲ್ಲಿ ಸನ್ಮಾನ್ಯ ಎಂ ಆರ್ ಎಲ್ಲಪ್ಪನವರು ನನ್ನ ಬಾಲ್ಯ ಸ್ನೇಹಿತರು. ನಾವು ಸಹ ಅವ್ರ ಜೊತೆ ಜೊತೆಯಲ್ಲೇ ನಾವು ಬೆಳೆದಂಥವರು. ನಾನು ಬಿ ಎಮ್ ಟಿ ಸಿನಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿಂದ ನಾನು ಸಂಘಟನೆ ಮಾಡಿಕೊಂಡು ಸಾಧ್ಯವಾದಷ್ಟು ಬಡ ಜನರಿಗೆ ಅಥವಾ ಏನು ನಿರುದ್ಯೋಗಿಗಳಿಗೆ ಇಂಥವ್ರಿಗೆ ಸಣ್ಣ ಪುಟ್ಟ ಒಂದು ಸಹಾಯವನ್ನು ಮಾಡ್ತಾ ನನ್ನ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ರಾಮಮೂರ್ತಿಯವರು ಶಿಕ್ಷಕ ಸಂಘದ ರಾಜ್ಯ ಅಧ್ಯಕ್ಷರಾಗಿ ಇದ್ದರು. ಅವ್ರನ್ನೂ ಸಹ ನಮ್ಮ ಗ್ರಾಮದ ಒಂದು ಅಭಿವೃದ್ಧಿಗೆ ಏನಾದರೂ ಒಂದು ಮಾಡಬೇಕು ಅಂತಕ್ಕಂಥ ಮಾನ್ಯ ಎಂ ಆರ್ ಎಲ್ಲಪ್ಪನವ್ರ ಹತ್ರ ಕೇಳಿಕೊಂಡಾಗ ಅವರು ಕೂಡಲೇ ಅವರು ಒಂದು ನಿರ್ಣಯ ತಗೊಂಡು ಅವರು ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯದ ಪದಾಧಿಕಾರಿಗಳ ಹತ್ರ ಮಾತಾಡಿ ನನ್ನ ಗ್ರಾಮ ವಾಸ್ತವ್ಯವನ್ನು ಹೂಡಿ ಈ ಗ್ರಾಮದ ಏನು ಐತಿಹಾಸಿಕ ಒಂದು ಸ್ಥಳ ಸಿಡಿಹೊಸಕೋಟೆ, ಈ ಒಂದು ಪಟಾಲಮ್ಮ ದೇವಸ್ಥಾನ ಎಷ್ಟಿದೆ ನಮ್ಮ ಗ್ರಾಮ ದೇವತೆ, ಭಾಳ ಈ ಸುತ್ತು ಊರುಗಳಿಗೆ ಒಂದು ಇತಿಹಾಸ ಉಳ್ಳಂಥ ಒಂದು ದೇವಸ್ಥಾನ ಇದು. ಇಲ್ಲಿ ಅದರಷ್ಟೇ ಪಾವಿತ್ರ್ಯತೆ ಉಳ್ಳ ಇಲ್ಲಿ ಮದ್ದೂರಮ್ಮ ದೇವಸ್ಥಾನವನ್ನು ಜ ಅಭಿವೃದ್ಧಿಪಡಿಸಬೇಕು ಅಂತೇಳ್ಬಿಟ್ಟು ನಮ್ಮ ಒಂದು ಏನು ನಮ್ಮ ಒಂದು ಕುಲಸ್ಥರು ಮತ್ತು ಇರ್ತಕ್ಕಂಥ ಎಲ್ಲ ಗ್ರಾಮದ ಎಲ್ಲ ನಾಯಕರ ಹತ್ರ ಇದನ್ನು ಚರ್ಚೆ ಮಾಡಿ ಮಾಡಬೇಕಂತ ಮಾನ್ಯ ಯಲ್ಲಪ್ಪನವ್ರ ಹತ್ರ ಕೇಳ್ಕೊಂಡಾಗ ಅವರು ಕೂಡಲೇ ನಮ್ಮ ಮಾಧ್ಯಮ ಮಿತ್ರರನ್ನು ಕರೆಸಿ ಈ ಊರಿನ ಐತಿಹಾಸಿಕ ಒಂದು ವಿಚಾರಗಳನ್ನು ತಮ್ಮ ಮುಂದೆ ಮಂಡನೆ ಮಾಡಿ ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಇದನ್ನು ನಾವೊಂದು ಟ್ರಸ್ಟ್ ಮಾಡಿ ಇಲ್ಲಿ ಏನಾದರೂ ಒಂದು ಸಿಡಿಹೊಸಕೋಟೆ ಐತಿಹಾಸಿಕ ಸ್ಥಳ, ಅದೇ ರೀತಿಯಲ್ಲೇ ಇದು ಶಾಶ್ವತವಾಗಿ ಈ ಊರು ಹೆಸರು ಇರಬೇಕಂತಕ್ಕಂಥ ನಿಟ್ಟಿನಲ್ಲಿ ಎಂ ಆರ್ ಎಲ್ಲಪ್ಪನವರ ನೇತೃತ್ವದಲ್ಲಿ ಈ ಒಂದು ಮಾಧ್ಯಮ ಮಿತ್ರರನ್ನು ಕರೆಸಿ ಈ ಗ್ರಾಮದ ಏನು ಪಾವಿತ್ರ್ಯತೆ ಮತ್ತು ಇಲ್ಲಿರ್ತಕ್ಕಂಥ ಏನು ಐತಿಹಾಸಿಕ ಸ್ಥಳಗಳು, ಆಮೇಲೆ ಸಣ್ಣ ಒಂದು ಎಕ್ಸಾಂಪಲ್ ಹೇಳಬೇಕಾದ್ರೆ ಈ ಒಂದು ಗ್ರಾಮದಲ್ಲಿ ಪಟಾಲಮ್ಮ ಗ್ರಾಮ ದೇವತೆಗೆ ಒಬ್ಬ ಅರ್ಚಕರಿದ್ದರು. ಆ ಅರ್ಚಕರು ಅಗ್ರಹಾರ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ವಾಸ ಮಾ ವಾಸ್ತವ್ಯ ಹೂಡ್ತಾಯಿದ್ರು. ಅವರು ನಾಲ್ಕು ಗಂಟೆ ಪ್ರಾತಃ ಕಾಲ ಬಂದು ಇಲ್ಲಿ ಈ ದೇವಸ್ಥಾನಕ್ಕೆ ಪೂಜೆ ಮಾಡಬೇಕಂದ್ರೆ ಗ್ರಾಮ ದೇವತೆ ನಕ್ಕರಂತೆ. ಯಾಕಂದರೆ ಅಲ್ಲಿ ಅವ್ರು ಏನೋ ಒಂದು ಅಲ್ಲಿ ಸಣ್ಣ ಒಂದು ಮಿಸ್ಟೇಕ್ ಆಗಿರೋದಕ್ಕೋಸ್ಕರ ನಮ್ಮ ನಕ್ಕಿದ್ರಂತೆ. ಆಗ ಯಾತಕ್ಕೋಸ್ಕರ ತಾಯಿ ನಕ್ಕಿದ್ರಿ, ನನಗೆ ಒಂದು ಮಾಹಿತಿ ನೀಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಅಂಗಲಾಚೆ ಬೇಡ್ಕೊಂಡ್ರಂತೆ, ಮತ್ತೆ ಮಾತಾಡಲಿಲ್ಲಂತೆ ಗ್ರಾಮ ದೇವತೆ. ಆ ಸಂದರ್ಭದಲ್ಲಿ ಒಂದು ಬಾಳೆ ಎಲೆಯನ್ನು ತೆಗೆದು ತನ್ನ ಒಂದು ಕರಳನ್ನು, ಅದು ಐತಿಹಾಸಿಕವಾಗಿ ಇವತ್ತು ಸಹ ಇಲ್ಲಿ ಶಾಸನಗಳು, ಅಲ್ಲಿ ಒಂದು ಸಂಬಂಧಪಟ್ಟ ಒಂದು ಇದನ್ನು ಪುರಾತನವಾಗಿರ್ತಕ್ಕಂಥ ಒಂದು ಒಂದು ವಿಗ್ರಹಗಳನ್ನು ಕೆತ್ತಿದ್ದಾರೆ. ಮಾಧ್ಯಮ ಮಿತ್ರರು ಈಗ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಅದನ್ನು ಆ ಬಾಳೆ ಎಲೆಯನ್ನು ಕರಳನ್ನು ಬಗೆದು ಅವರು ಎಲ್ಲಿ ತನಕ ಓಡಿದ್ದಾರೆ ಅಲ್ಲಿ ಎಲ್ಲ ಮಾನ್ಯ ತೋಟಿ ಇನಾಮತಿಯವರಿಗೆ ಮತ್ತು ನೀರುಗಟ್ಟಿಗರಿಗೆ ಮತ್ತು ಇಲ್ಲಿರ್ತಕ್ಕಂಥ ಏನು ಶಾನ್ಭಾಗರು ಪಟೇಲರಿಗೆ ಇದನ್ನು ಅವರು ಮಾನ್ಯದ ಜಮೀನು ಅಂತ ಹೇಳ್ಬಿಟ್ಟು ನೀಡಿರ್ತಕ್ಕಂಥ ಒಂದು ಇತಿಹಾಸ ಈ ಗ್ರಾಮದಲ್ಲಿ ಸೃಷ್ಟಿಯಾಗಿದೆ. ಇದೆಲ್ಲ ನಮ್ಮ ಮಿತ್ರರ ಹತ್ರ ನಾನು ಹೇಳ್ಕೊಂಡಾಗ ಏನಾದರೂ ಒಂದು ಮಾಡಿ ಈ ಸಂಬಂಧಪಟ್ಟ ಅಧಿಕಾರಿಗಳು, ಮುಜರಾಯಿ ಇಲಾಖೆ ಅಥವಾ ಡಿ ಸಿ ಅವರು, ತಹಶೀಲ್ದಾರವರು, ಎಲ್ಲ ಇಲಾಖೆಗಳಲ್ಲೂ ನಾವು ಜೊತೆ ಜೊತೆಯಲ್ಲಿ ಮಾಡಿ ಇದನ್ನೊಂದು ಟ್ರಸ್ಟ್ ಮಾಡಿ ನಾವು ಏನಾದರೂ ಮಾಡಿ ಇದನ್ನು ಮತ್ತೆ ಪುನರ್ಚೇತನಗೊಳಿಸ್ಬೇಕಂತಕ್ಕಂಥ.
ಸರಿ.
ಊರಿನ ಮುಖಂಡರು ನಮ್ಮ ನಾರಾಯಣಣ್ಣವರು. ಈ ಊರಲ್ಲಿ ಜಾತಿ ಮತ ಭೇದ ಏನೂ ಇಲ್ಲ, ಎಲ್ಲ ಸಾವಧಾನವಾಗಿ ತುಂಬ ಚೆನ್ನಾಗಿದ್ದಾರೆ.
ಮನೆ ಕವರಣ
ಇದು ಮಾರಮ್ಮ. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಈ ಊರಿಗೇನಾದರೂ ಕಾಯಿಲೆ, ಕಷಾಯ, ಸಿಡುಬು ಮತ್ತೊಂದು ಮುಗ್ದೊಂದು ಬಂದಾಗ ಇಲ್ಲಿ ಬಂದು ವಿಶೇಷವಾಗಿ ತಾಯಿದಿರು ಪೂಜೆ ಮಾಡಿ ಆ ಕಾಯಿಲೆ ಹೋಗುತ್ತೆ ಅಂತ ಒಂದು ನಂಬಿಕೆ ಇಟ್ಟು ಪೂಜೆ ಮಾಡ್ತಾಯಿದ್ರು.
ನಿಂತ್ಕೊಳ್ಳಿ.
ಈ ಮಹಾತಾಯಿ ಮುಂಚೆ ಚೋಳರ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿತ್ತು. ಅದು ಶಿಥಿಲವಾಯಿತು. ಯಾರೋ ಟ್ಯಾಕ್ಟ್ರಲ್ಲಿ ಬಂದು ಗುದ್ಬಿಟ್ಟು ಮತ್ತೆ ಪ್ರತಿಷ್ಠಾಪನೆ ಮಾಡಿದ್ವಿ. ಅದರಿಂದ ನಮ್ಮೂರಿಗೆ ಯಾರೇ ಮಕ್ಕಳು ಮರಿ ಕಾಯಿಲೆ ಬರಲಿ, ದನ ಕರ ಕಾಯಿಲೆ ಬರಲಿ, ಇದನ್ನು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಅದನ್ನು ಮತ್ತೆ ನಾವು ಇದನ್ನು ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ಇನ್ನೂ ರೋಡ್ ಕಡೆ ಇತ್ತು, ನಮ್ಮ ಜಾಗ ಹೋದರೆ ಹೋಗಲಿ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ರೋಡ್ ಬಿಟ್ಟು ಹಾಕ್ಕೊಳ್ರಿ ಅಂತ ಹೇಳ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿಸ್ತೀವಿ. ಇದರಿಂದ ಜನಗಳಿಗೂ ಅನುಕೂಲ ಆಗ್ತೈತೆ, ಏನು ತೊಂದರೆ ಇಲ್ಲ ಈ ದೇವಸ್ಥಾನ.
ಕನ್ನಡ ಸಾಹಿತ್ಯ ಪರಿಷತ್ತಿಂದ ಗ್ರಾಮವಾಸ್ತವ್ಯ ಹೂಡೋದಕ್ಕೆ ಆದೇಶ ಕೊಟ್ಟ ನಂತರ ನಾನು ನನ್ನ ಹುಟ್ಟೂರು ಸಿಡ್ಬಸ್ಕೋಟೆನ ಆಯ್ಕೆ ಮಾಡಿಕೊಂಡೆ. ನಾವೆಲ್ಲೇ ಬೆಳೀಲಿ, ಎಲ್ಲೇ ಬದುಕಲಿ, ತಾಯಿ ಊರು ಅನ್ನೋದು ನಮಗೆ ದೊಡ್ಡದು. ನಾವು ಊರು ಗೌರವ ಕೊಟ್ಟು ತಲೆಬಾಗಿ ನಡೀತಾ ಇದ್ದೀವಿ. ಊರಲ್ಲಿ ಎಲ್ಲರೂ ನನ್ನ ಲೀಡರ್ಗಳಾಗಿದ್ದಾರೆ, ಎಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಒಳ್ಳೆ ರಸ್ತೆ, ನೀರು, ದೇವಾಲಯಗಳೆಲ್ಲ ಅಭಿವೃದ್ಧಿಗಳು ಚೆನ್ನಾಗಿ ನಡೀತಾ ಇದೆ. ಊರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ.